ಸ್ನೇಹಿತರೆ, ಚೀನಾದ ನಗರದಲ್ಲಿ ಮಹಿಳೆಯೊಬ್ಬರು ರಸ್ತೆ ನಿರ್ಮಾಣ ಕಾರ್ಯ ಆರಂಭವಾದಾಗ ಸರ್ಕಾರ ಆಕೆಯ ಮನೆಯನ್ನು ಬಿಟ್ಟುಕೊಡುವಂತೆ ಕೇಳಿದಾಗ ಆಕೆ ತನ್ನ ಮನೆಯನ್ನು ನೀಡಲು ಒಪ್ಪಿಗೆಯನ್ನು ನೀಡಲಿಲ್ಲ. ಚೀನಾದ ಈ ನಗರದಲ್ಲಿ ಒಂದು ಹೈವೇ ನಿರ್ಮಾಣ ಮಾಡಲಾಗುವ ವೇಳೆಯಲ್ಲಿ ರಸ್ತೆಯ ನಿರ್ಮಾಣಕ್ಕೆ ಇದೊಂದು ಮನೆ ಮಾತ್ರವೇ ಅಡ್ಡಿಯಾಗಿತ್ತು ಎನ್ನಲಾಗಿದೆ. ಆಗ ಸರ್ಕಾರ ಆ ಪುಟ್ಟ ಮನೆಯ ಜಾಗವನ್ನು ಖರೀದಿ ಮಾಡಲು ನಿರ್ಧಾರ ಮಾಡಿತು. ಆದರೆ ಆ ಮನೆಯ ಒಡತಿ ಮಾತ್ರ ತನ್ನ ಮನೆಯನ್ನು ನೀಡಲು ಒಪ್ಪಿಗೆ ನೀಡಲಿಲ್ಲ. ಸರ್ಕಾರದ ಹಲವು ಪ್ರಯತ್ನಗಳ ನಂತರ ಕೂಡ ಮಹಿಳೆ ತನ್ನ ನಿರ್ಧಾರವನ್ನು ಬದಲಿಸಲಿಲ್ಲ. ಆಕೆ ಎಷ್ಟೇ ದಿನಗಳಾದರೂ ತನ್ನ ಮನೆಯನ್ನು ನೀಡಲು ಒಪ್ಪಿಗೆ ನೀಡಲಿಲ್ಲ. ಕಡೆಗೆ ಹೈವೇ ನಿರ್ಮಾಣವಾಯಿತು. ಇದರ ಪರಿಣಾಮ ಆಕೆಯ ಮನೆಯು ಟ್ರಾಫಿಕ್ನ ನಡುವೆ ಸಿಲುಕುವಂತೆ ಆಯಿತು. ವರದಿಗಳ ಪ್ರಕಾರ ಆ ಮನೆಯ ಒಡತಿಯ ಹೆಸರು ಲಿಯಾಂಗ್. ಈ ಮಹಿಳೆ ಬರೋಬ್ಬರಿ ಹತ್ತು ವರ್ಷಗಳ ಕಾಲ ಸರ್ಕಾರದ ನಿರ್ಧಾರದ ವಿರುದ್ಧ ತನ್ನ ಮನೆಯನ್ನು ಕೊಡುವುದಿಲ್ಲವೆಂದು ಹಠ ಹಿಡಿದಿದ್ಲು. ಸರ್ಕಾರವು ಆಕೆಯ ಮನೆಯನ್ನು ಖರೀದಿ ಮಾಡಿ ಅದನ್ನು ಬೀಳಿಸಿ ರಸ್ತೆ ನಿರ್ಮಾಣ ಕಾರ್ಯವನ್ನು ಸುಗಮವಾಗಿ ನಡೆಯುವಂತೆ ಮಾಡಲು ನಿರ್ಧರಿಸಿತ್ತು. ಆದರೆ ಮಹಿಳೆಯ ನಿರ್ಧಾರ ಬದಲಾಗದ ಕಾರಣ ಸರ್ಕಾರವು ರಸ್ತೆ ನಿರ್ಮಾಣ ಕಾರ್ಯಕ್ಕೆ ಚಾಲನೆ ನೀಡಿತು. ರಸ್ತೆ ನಿರ್ಮಾಣ ಕಾರ್ಯದ ಜವಾಬ್ದಾರಿ ಹೊತ್ತ ಡೆಲವರ್ಸ್ ಕಂಪನಿಯು ಆಕೆಯ ಮನೆಯ ನಾಲ್ಕು ಕಡೆಗಳಲ್ಲಿ ಮೋಟಾರ್ವೇ ಸೇತುವೆಯನ್ನು ನಿರ್ಮಾಣ ಮಾಡಿಯೇ ಬಿಟ್ಟಿತು. ಪ್ರಸ್ತುತ ಈ ಮನೆಯನ್ನು ನೈಲ್ ಹೌಸ್ ಎಂದು ಕರೆಯಲಾಗ್ತಾ ಇದೆ. ಈ ಮನೆಯ ಮಾಲೀಕಳು ಸರ್ಕಾರ ನೀಡುವ ಪರಿಹಾರ ಧನಕ್ಕೆ ಬೇಡವೆಂದು ದೃಢ ನಿರ್ಧಾರ ಮಾಡಿದ ಪರಿಣಾಮವಾಗಿ ಆಕೆಯ ಮನೆ ನಾಲ್ಕು ಕಡೆಯಿಂದಲೂ ರಸ್ತೆಯಿಂದ ಸುತ್ತುವರೆದಿದೆ. ಹೈಜುಯಾಂಗ್ ಹೆಸರಿನ ಈ ರಸ್ತೆ ಸೇತುವೆಯನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ವಾಹನಗಳ ಸಂಚಾರಕ್ಕಾಗಿ ತೆರೆಯಲಾಯಿತು. ಈಗ ಈ ಸಣ್ಣ ಮನೆಯಲ್ಲಿ ವಾಸಿಸುವ ಮಹಿಳೆಯ ಲಿಯಾಂಗ್ ತನ್ನ ಮನೆಯ ಕಿಟಕಿಗಳನ್ನು ತೆರೆದರೆ ರಸ್ತೆಯಲ್ಲಿ ಸಂಚರಿಸುವ ಸಾವಿರಾರು ವಾಹನಗಳನ್ನು ನೋಡಬಹುದಷ್ಟೇ. ಇನ್ನು ಈಕೆಯ ಈ ಒಂದು ಅಂತಸ್ತಿನ ಮನೆ ನಲವತ್ತು ಚದರ ಮೀಟರ್ ಫ್ಲಾಟ್ ಆಗಿದೆ. ಇದು ನಾಲ್ಕು ಪಥಗಳ ಸಂಚಾರ ಸಂಪರ್ಕದ ಮಧ್ಯದಲ್ಲಿ ಒಂದು ಹಳ್ಳದಲ್ಲಿ ಇರುವಂತೆ ಕಾಣುತ್ತಿದ್ದು, ಪ್ರಸ್ತುತ ಈ ಮನೆಯ ಬೆಲೆ ಸಹ ಕುಸಿದು ಹೋಗಿದೆ. ಮಾಧ್ಯಮವೊಂದರ ವರದಿಯ ಪ್ರಕಾರ ಮನೆಯ ಮಾಲೀಕಳಾದ ಲಿಯಾಂಗ್ ಸರ್ಕಾರ ತನಗೆ ಒಂದು ಉತ್ತಮವಾದ ಜಾಗವನ್ನು ನೀಡಲು ವಿಫಲವಾದ ಕಾರಣ ನಾನು ನನ್ನ ಮನೆಯನ್ನು ಬಿಟ್ಟುಕೊಡಲಿಲ್ಲ. ಜನ ನನ್ನ ಬಗ್ಗೆ ಏನು ಮಾತನಾಡಿಕೊಳ್ಳುತ್ತಾರೆ ಎನ್ನುವುದರ ಬಗ್ಗೆ ನನಗೆ ಚಿಂತೆ ಇಲ್ಲ. ಆದರೆ ಪರಿಸ್ಥಿತಿಗಳನ್ನು ಎದುರಿಸಿ ಜೀವನ ನಡೆಸುತ್ತಿರುವ ನನಗೆ ಸಮಾಧಾನವನ್ನು ನೀಡಿದೆ. ಜನರು ಈ ವಾತಾವರಣ ಚೆನ್ನಾಗಿಲ್ಲ ಎನ್ನಬಹುದು, ಆದರೆ ನನಗೆ ಈ ಜಾಗ ಶಾಂತಿ ನೆಮ್ಮದಿಯನ್ನು ನೀಡಿದೆ ಹಾಗೂ ಆರಾಮದಾಯಕವಾಗಿದೆ ಎಂದು ಹೇಳಿದ್ದಾರೆ. ಸರ್ಕಾರಿ ಅಧಿಕಾರಿಗಳು ಈ ಸೇತುವೆ ನಿರ್ಮಾಣಕ್ಕಾಗಿ ಎರಡ್ ಸಾವಿರದ ಹತ್ತರಲ್ಲಿ ಈ ಮನೆಯನ್ನು ಆ ಜಾಗದಿಂದ ತೆರವುಗೊಳಿಸುವ ಯೋಜನೆಯನ್ನು ಸಿದ್ಧ ಮಾಡಿದ್ರು ಎನ್ನಲಾಗಿದೆ. ಆದರೆ ಮಹಿಳೆ ತನ್ನ ನಿರ್ಧಾರವನ್ನು ಬದಲಿಸದ ಕಾರಣ ಸೇತುವೆ ನಿರ್ಮಾಣ ಕಾರ್ಯಕ್ಕೆ ಬರೋಬ್ಬರಿ ಹತ್ತು ವರ್ಷಗಳು ತಗುಲಿತು. ಸರ್ಕಾರ ಆಕೆ ತನ್ನ ನಿರ್ಧಾರವನ್ನು ಬದಲಿಸಬಹುದು ಎಂದು ಒಂದಷ್ಟು ವರ್ಷಗಳು ಕಾದು ಕುಳಿತಿತ್ತು. ಅಧಿಕಾರಿಗಳ ಪ್ರಕಾರ ಸರ್ಕಾರ ಲಿಯಾಂಗ್ ಅವರಿಗೆ ಕೆಲವು ಫ್ಲಾಟ್ಗಳನ್ನು ತೋರಿಸಿತ್ತು. ಮಾತ್ರವಲ್ಲದೆ ನಗದು ಹಣ ಆಫರ್ ಕೂಡ ನೀಡಲಾಗಿತ್ತು. ಆದರೆ ಲಿಯಾಂಗ್ ಎಲ್ಲವನ್ನೂ ನಿರಾಕರಣೆ ಮಾಡಿದ್ಲು ಎಂದು ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಈ ಒಂದು ಹಠಾತ್ ಮಹಿಳೆಯ ಬಗ್ಗೆ ನಿಮಗೆ ಅನಿಸುತ್ತೆ ತಪ್ಪದೆ ಕಾಮೆಂಟ್ ಬಾಕ್ಸ್ನ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.